Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತೊಂದು ಸಸ್ಯದ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇದನ್ನು ನಾವು ಅಡುಗೆ ಮನೆಯಲ್ಲಿ ಪ್ರತಿನಿತ್ಯ ಬಳಸ್ತೀವಿ. ಈ ಒಂದು ಪದಾರ್ಥನ ಒಗ್ಗರಣೆಯಲ್ಲಿ ಬಳಸ್ತೀವಿ. ಆವಾಗ ನಮ್ಮ ಅಡುಗೆ ಮನೆ ಅರೋಮ ತುಂಬ ಚೆನ್ನಾಗಿರುತ್ತೆ. ಏನು ಅಂದ್ಕೊಂಡ್ರೆ ಅದೇ ಹಿಂಗು. ಸಾಂಬಾರಿಗೆ ಒಗ್ಗರಣೆ ಹಾಕ್ತೀವಲ್ಲ, ಆ ಹಿಂಗು ಸಸ್ಯ ಇದು. ನೋಡಿ, ಈ ಥರ ಎಲೆ ಬಿಡುತ್ತೆ. ಹಿಂಗಲ್ಲಿ ಪುಡಿ ಹಿಂಗು ಬರುತ್ತೆ, ಮತ್ತು ಗೋಂದು ಹಿಂಗು ಬರುತ್ತೆ, ಕಾಳು ಹಿಂಗು ಬರುತ್ತೆ, ಮತ್ತು ಬೇರೆ ದೇಶದೆಲ್ಲ ಹಿಂಗು ವೆರೈಟಿ ವೆರೈಟಿ ಹಿಂಗಿದೆ. ನೋಡಿ, ಆ ಸಸ್ಯದ ಹೂ ಈ ಥರ ವೈಟ್ ಕಲರ್ ಇರುತ್ತೆ, ಬಿಳಿ ಕಲರು. ನೋಡ್ತಾ ಇದ್ದೀರಾ, ಇದು ಈ ಥರ ಹಿಂಗು. ನೋಡಿ, ಇದು ಹೇಗೆ ಅಂತಂದರೆ, ಈ ಗಿಡದ ಈ ಥರ ಒಂದು ಎಲೆ ಮುರಿದಾಗ ಅಲ್ಲಿ ಒಂದು ಗೋಂದು ಬರುತ್ತೆ, ಗಮ್ಮು. ಅದನ್ನು ತಗೊಂಡು ಮೈದಾದಲ್ಲಿ ಜೊತೆ ಮಿಕ್ಸ್ ಮಾಡಿ ಅದನ್ನು ಒಂದು ತಯಾರು ಮಾಡ್ತಾರೆ. ಈ ರಸ, ಇದೊಂದು ಗೋಂದಿದೆಯಲ್ಲ, ಇಲ್ಲಿ ಬರುವಂತಹ ರಸನ ಮೈದಾ ಜೊತೆ ಮಿಕ್ಸ್ ಮಾಡಿಬಿಟ್ಟು ಕಾಳು ಥರ ಮಾಡಿ ಅಥವಾ ಗಟ್ಟಿ ಗಟ್ಟಿ ಥರ ಮಾಡಿಬಿಟ್ಟು ಮಾರಾಟ ಮಾಡ್ತಾರೆ. ಇದು ಮೊದಲು ಅರಬ್ ಕಂಟ್ರೀಲಿ ಬೆಳೀತಾಯಿದ್ರು, ಈಗ ನಮ್ಮ ಭಾರತ ದೇಶದಲ್ಲೂ ಬೆಳೀಲಿಕ್ಕೆ ಶುರು ಮಾಡಿದ್ದಾರೆ. ಇದು ಒಂದು ಕೆಜಿಗೆ 1000 ರೂಪಾಯಿ ಇದೆ ಈ ಥರ ಹಿಂಗಿಗೆ. ಹಿಂಗುಗಳಲ್ಲಿ ವೆರೈಟಿ ಇದೆ, ಕಾಸ್ಟ್ಲಿ ಅದೇ ಬೇರೆ ದೇಶಗಳಲ್ಲಿ ಬೆಳೆಯುವಂಥ ಹಿಂಗುಗಳಿಗೆಲ್ಲ ಬೇರೆ ಬೇರೆ ರೇಟ್ ಇದೆ. ನೋಡಿ, ಇದು ನನ್ನ ಫ್ರೆಂಡು ಬೆಳೆದಿರೋಂಥ ಹಿಂಗನ್ನು ಕೊಟ್ಟಿದ್ದರು. ಅದು ನನಗೆ ಆವಾಗ ಹೇಗೆ ಬೆಳೀತಾರೆ, ಯಾವ ಥರ ಅನ್ನೋದನ್ನ ನಾನು ಕೇಳ್ಕೊಂಡಿರಲಿಲ್ಲ. ನೆಕ್ಸ್ಟ್ ಟೈಮ್ ಅದೆಲ್ಲ ಶೇರ್ ಮಾಡ್ತೀನಿ ನಿಮಗೆ. ನೋಡಿ, ಇದು ಮನೇಲೇ ಬೆಳೆದಿರೋಂಥ ಹಿಂಗು. ಹಿಂಗು ಆ ಥರ ಒಂದು ಗೋಂದಿಗೆ ಇದು ಮೈದಾನ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಉಂಡೆ ಮಾಡಿ ಮಾರ್ತಾರಂತೆ. ಇದು ಸಹ ಅವರು ಮಾರಾಟಕ್ಕೋಸ್ಕರ ಬೆಳೆದಿರೋದು. ಅದು ಯಾವ ಊರು ಏನು ಅಂತ ಅಷ್ಟೊಂದು ಐಡಿಯಾ ಇಲ್ಲ. ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ಒಂದು ಕಾಳು ಮನೆಗೆ ಎಲ್ಲ ಎಷ್ಟು ಒಂದು ಅರೋಮಾ ಬರುತ್ತೆ ಅಂದರೆ, ಒಗ್ಗರಣೆ ಹಾಕಿದಾಗ ತುಂಬ ಚೆನ್ನಾಗಿದೆ ಇದ್ರ ಫ್ಲೇವರು. ನೋಡಿ, ಈ ಥರ ಒಂದು ಕಾಳು ಕಾಳು ಹಿಂಗು ಮತ್ತು ಗಟ್ಟಿ ಹಿಂಗನ್ನು ಬಳಸ್ಕೊಳ್ಳಿ, ಒಳ್ಳೆಯದು. ಪುಡಿ ಹಿಂಗಲ್ಲಿ ಅಷ್ಟು ಒಂದು ಫ್ಲೇವರ್ ಇರಲ್ಲ. ಈ ಥರ ಕಾಳಿಂಗ್ ತಂದು ನೀರಲ್ಲಿ ನೆನೆಸಿ ನಾವು ಬಳಸ್ತೀವಲ್ಲ, ಅದು ತುಂಬ ಟೇಸ್ಟಾಗಿರುತ್ತೆ ತಿಳಿಸಾರು, ಬೇಳೆ ಸಾರಿಗೆಲ್ಲ. ಇದು ಬೆಳೆದಿರೋಂಥ ಇಂಗು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾಯಿದ್ದೀನಿ. Thank you for watching.